ನಮಸ್ಕಾರ gamers, welcome back to another video of a solo versus squad video. So ಇವತ್ತಿನ ವಿಡಿಯೋ ಮತ್ತೊಮ್ಮೆ solo vs squad. ಬರ್ರಿ ಗೈಸ್, ಏನಾಕೈತೆ ನೋಡೋಣ ಇವತ್ತಿನ ಮ್ಯಾಚ್. ಎಂಜಾಯ್ ಮಾಡ್ರಿ ಗೇಮ್ ಪ್ಲೇ. ಗೇಮ್ ಪ್ಲೇ ಸ್ವಲ್ಪ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡ್ರಿ ಮಾಡೋದು. ಎಂಜಾಯ್ ಮಾಡ್ರಿ. ಬರ್ರಿ, ಇಳಿತಾ ಇಳಿತಾ ನಮ್ಗೆ ಯಾಗ ಅನ್ಸಿಗ್ತೈತೆ ನೋಡೋಣ. ಎಂಜಾಯ್ ಮಾಡ್ರಿ ಗೈಸ್, let's go. Super guys, ಇಲ್ಲಿ 4 ಫೈಟ್ ಆಗೈತಿ. ಉಪ್ಪ ಕಿಲ್ ಚೋರಿ ಮಾಡ್ಬೋದಾಗಿತ್ತು. ಅಯ್ಯೋ ನೋನು, ಅದು ಬೇರೆ ಬೇರೆ ಗನ್ ಇರ್ಬೇಕಾಗಿತ್ತು. ಯಪ್ಪ, ಇವ್ 123 ಉಪ್ಪಿ ಉಪ್ಪಿ. ಏ ಸಗಿಲಿ ಕಾಕಾ, ಏ ಸಾಯ್ಲಿ ನಿಮ್ಮ ಅವನ ತಗೋ. ಎಲ್ಲಿ ಹೋಗ್ತಿ, ಎಲ್ಲಿ ಹೋಗ್ತಿ, ಸಾಯ್ ನಿಮ್ಮ ಅಜ್ಜಿ ಪಿಂಡ ಸಗಿ ಕಡೆ. ಹಾಂ, ಒಬ್ಬ ಅಲ್ಲಿ ಒಂದು ಕಿಲ್ ಚೋರಿ ಹಾಕಿತ್ರಿ ಗಾಯ್ಸ್. ಎಂಥ ಕೆಲಸ ಮಾಡಿಬಿಟ್ಟಾರ ಗಾಯ್ಸ್. ಇಲ್ಲಿ ಬರ್ರಿ ಗಾಯ್ಸ್, ಒಂದು ಕಿಲ್ ಆಗೈತೆ ನಮ್ದು. Let's go. ಮತ್ತೆ ಯಾರು ಎನಿಮೆ ಅದಾರ ನೋಡ್ಕೊಂಡು ಆಡ್ಬೇಕು ತಡ್ರಿಪ್ಪ. ಇಲ್ಲಿ ಭಾಳ ಸೀರಿಯಸ್ ಮ್ಯಾಟ್ರ್ ಆಗತೈತಿ. ಹಾಂ, ನಮ್ದು ಇಲ್ಲಿ ಫಸ್ಟ್ ಕಿಲ್ ಆಗೈತಿ, ಬಟ್ ಇಲ್ಲಿ ಇನ್ನೊಂದು ಕಿಲ್ ಚೋರಿ ಮಾಡ್ಬೋದಾಗಿತ್ತು ರೀ. ಹಾಂ, ಕಿಲ್ ಚೋರಿ ಮಾಡೋಕ್ಕಾಗಿಲ್ಲ ರೀ ನನಗೆ. ಎಂಥ ಪ್ಲೇಯರ್ ರೀ ಪಾ ನಾ. ಮತ್ತೆ ಎನಿಮಿ ಎಲ್ಲದಾರ ರೀ ಪಾ ಇವ್ರು. ಏ ಏ ಏ ಏ ವಾ ವಾ, ಮನಿ ಬೇರೆ ಬೇರೆ ಮನ್ಯಾಗ ಹೊಡ್ಯಾತಾರೋ ಮಾರಾಯ. ನನಗೆ ಏನು ಬಂದಿತ್ತು ನಿಮಗೆ ಬ್ಯಾನಿ ನಿಮ್ಮವ್ರು. ಆ ಕಡೆಂತ್ರ ಅಲ್ಲಿ ಒಬ್ಬ ಅದಾನ, ಈ ಕಡೆ ಒಬ್ಬ ಅದಾನ. ನೋಡಿದ್ರೆ ಹೀಲಿಲ್ಲ. ಚಡ್ಡಿ ಹರಿದ 12 ಮಾಡಿದಲ್ಲು ಮಾರಾಯ. ಪೂರ ಚಡ್ಡಿ ಹರಿವಂಗೆ ಹೊಡೆದಲ್ಲ ನೀವು. ಡಬಲ್ ಬ್ಯಾರಲ್ನಾಗ ಬುಲೆಟ್ಸ್ ಇಲ್ಲ ತಗ್ಗು. ಹಾಂ, ಬುಲೆಟ್ ಸಿಕ್ತ. ಮ್ಯಾಲ ಒಬ್ಬ ಎನಿಮಿ ಅದಾನ. ಸ್ವಲ್ಪ ಸಮಾಧಾನಲಿ ಆಡ್ಬೇಕು ಗೈಸ್ ಇಲ್ಲಿ ಉಳಿಬೇಕಂದ್ರೆ. ಇಲ್ಲ ಅಂದ್ರೆ ಹೊಡಿಯೋದೇನು ಭಾಳ ತತ್ತುದಿಲ್ಲ ರೀ, ಸಾಯೋದೇನು ಭಾಳ ತತ್ತುದಿಲ್ಲ ರೀ. ಇನ್ನು ತಗೋ ಮ್ಯಾಲೆ ಇನ್ನೊಬ್ಬ ಎನಿಮಿ ಪ್ಯಾರಾಫಲ್ ತೊಗೊಂಡ್ಬರ್ತೇನೆ. ಯಾಕಂದ್ರೆ ಪ್ಯಾರಾಫೋಲ್ ಚಾಲೆಂಜ್ ಆಲ್ರೆಡಿ ಮಾಡೇನ್ರಿ ಗೈಸ್. ಯಾರ್ಯಾರು ನೋಡಿಲ್ಲ ವಿಡಿಯೋ ನೋಡ್ಕೊಂಬರ್ರಿ. ನಿನ್ನೆ ಹಾಕೇನ್ರಿ ಪಾ, ನೋಡ್ಕೊಂಬರ್ರಿ. SKS ಐತಿ, ಬೇಡ. ಒನ್ ಟ್ಯಾಪ್ ಆಡೋದು ಮನಸ್ಸಿಲ್ಲ ಇವತ್ತು. ಹೀರೋಯಿಕ್ ಲಾಬ್ಯಾಗ ಯಾರ ಮನೆ ಎನಿಮಿ ಬರ್ತಾರ ನಿಮ್ಗೆ ತೋರಿಸ್ತೇನೆ ಬರ್ರಿ ಗೈಸ್ ನಾ. ಯಾಕಂದ್ರೆ ಈ ಲಾಬ್ಯಾಗ ಈ ಮನೆ ಇರ್ತಾರ ಬರ್ರಿ. ಇಲ್ಲಿ ಒಬ್ಬ ಎನಿಮಿನ, ಓಹೋ ಯಪ್ಪ, ಅಲ್ಲೊಂದು ಹೊಡೆದರು ಮಾರ್ರೆ ಅವ. ಈ ತಡಿ ತಡಿ, ಹೀಲ್ ಅದ, ಪೂರ ಪೂರ ಡ್ಯಾಮೇಜ್ ಅದ. ನಾವು ನೀವು ಹೋಗ್ಬೇಕ, ಇಲ್ಲಾಂದ್ರೆ ಆಗುದಿಲ್ಲ guys. Guys, I should go, ಇಲ್ಲಾಂದ್ರೆ ಆಗುದಿಲ್ಲ. ಮತ್ತೆ ಕಿಲ್ ಚೋರಿ, ಕಿಲ್ ಚೋರಿ ಯಾವಲ್ಲ ಅವ, ಯಾವಲ್ಲ ಅವ? ಏ ತಗೋ ತಗೋ, ಡಬಲ್ ವ್ಯಾಕ್ಟರ್. ಓ ವಾ, ಹೊಡೆದಿದ್ದು ಚಲೋ ಆತು ಮಾರಾಯ. ಸತ್ಯಾನಾಶ ಆಗೋಕಿದ್ದಲ್ಲೂ ಯಪ್ಪನ. ಹಾಂ, ಡಬಲ್ ವೆಕ್ಟರ್ ತೊಗೊಂಡು ಚಡ್ಡಿ ಹರಿದು 12 ಮಾಡ್ತಿದ್ ಮಾರಾಯ ನಂದಿವ. ತಡ್ರಿ ಗೈಸ್, ಇಲ್ಲೇ ವೇಟ್ ಮಾಡೋದು ಸ್ವಲ್ಪ ಹೊತ್ತು. ಯಾಕಂದ್ರೆ ಈ ಕಡೆನೇ ಭಾಳ ಜನ ಅದಾರ ಗೈಸ್ ಇಲ್ಲಿ. ಹಾಂ, ಮಚ್ಕಿರಿ ಮಾಡೋದು ಬೇಡ. ನೋಡ್ರಿ ಇಲ್ಲಿ ಮೈಲು ಮ್ಯಾಲು ಫೈಟ್ ಆಗತ್ತೈತೆ. ಬರ್ರಿ ಬರ್ರಿ. ಎಲ್ಲದೀವು ಯಪ್ಪ? ಅಯ್ಯೋ, ಇಲ್ಲೇ ಇಲ್ಲೇ ನಿಮಿ ಎಷ್ಟು ಜನ ಅದಿರು ಮಾರಾಯ ನೀವು? ಪೂರ ಸ್ಕ್ವಾಡ್ ಐತ್ರಿ ಗೈಸ್ ಇಲ್ಲಿ. ಏ ತಗೋ ಯಪ್ಪ ರೀ ಇಲ್ಲ ನಿಮ್ಮ ಅವನು ಡಬಲ್ ಬ್ಯಾರಲ್. ಏ ಕಿಲ್ಚೋರಿ ಕಿಲ್ಚೋರಿ ಕಿಲ್ಚೋರಿ, wait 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 bro wait. ಏ ನನ್ನ ಕಿಲ್ಲು ಕಕ್ಕ ಆ ಮಗನ. ಆ ಕಡೆ ಅಂತ ಇವಂಗು ಬಿತ್ತ. ತಗೋ ತಗೋ. ಹಾಂ, ನನ್ನ ಕಿಲ್ ಚೋರಿ ಮಾಡಕ್ ಹೋಗಿ ನೀನು ಗೊಟಕ್ಕಂದ ಸತ್ಯಾನಾಶ ಅಲ ಅವನವನು ರಿವೈವ್ ಹಾಕಿ. ಹಾಂ, ಟೀಮ್ ವೈಪೌಟ್, let's go. ಇಲ್ಲಿ 4 ಜನ ಹೊಡೆದಿನ ಬರೀ ಗೈಸ್, ಪೂರಾ ಟೀಮಿಗೆ ಹೊಡೆದಿನಿ. ಬಟ್ ಇನ್ನೊಬ್ಬ ಗ್ಲೂವೆಲ್ಲ ಹೊಡ್ಯಾಕತ್ತಾನಲ್ಲು. ಯಪ್ಪ, ಏ ತಡಿಲೇ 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 ಯಪ್ಪ, ನಾ ಇಂತ ಓಡ್ತೀನಿ ಮಾರ್ರೆ ಇಲ್ಲಿಂತ್ರ. ಸತ್ಯಾನಾಶ, ಚಡ್ಡಿ ಹರಿದ 12 ಆದ್ನ. ಅವ್ವ ಬ್ಯಾಡು ಮಾರ್ಯ, ಹೊಡಿಬ್ಯಾಡು ಯಪ್ಪ. ಈಗ ಚಲೋ ಹೊಂಟಿತ್ತು ಮ್ಯಾಚ್. ತಡಿ ಕಕ್ಕ, ತಡಿ ಕಕ್ಕ. ಹಾಂ, ಹೊಡ್ಯಾಕ ಬರತ್ತಾರ ಈಗ. ಬರ್ರಿ ಇಲ್ಲಿ. ಹಿಂಗ ನಿಂತ್ರ ಆಗುದಿಲ್ಲ. ಕಿಲ್ ಚೋರಿ ಮಾಡ್ಬೋದು ನಾ, ಚಾನ್ಸ್ ಐತಿ. Let's go. ಬರ್ರಿ, ಏನಾಕೈತಿ ನೋಡೋಣ ನೋಡೋಣ ನೋಡೋಣ. ಅಲ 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 ಅಲ, ವೇಟ್ ವೇಟ್ ವೇಟ್. ಬಾ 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 ಕಕ್ಕ, ಎಲ್ಲಿ ಹೋಕ್ಕಿ ಬಾ.
ನೀ ನನ್ನ ಕೈಯಾಗ ಸಾಯ್ಬೇಕ. ಮ್ಯಾಲ ಒಬ್ಬ ಹತ್ತೇನ್ರಿ ಗೈಸ. ಹಾಂ, ಇಲ್ಲಿ ನನಗೆ ನೋಡ್ಯಾನ ಇರ್ಬೇಕೇನ್ರಿ ಅವ? ನೋಡಿದ್ರೆ ಭಾಳ ಡೇಂಜರ್ ಆಕಿ ಸೀನ್. ನಾನು ಹೋಗ್ಬಿಡ್ತೇನೆ. ಅಯ್ಯೋ, ಓ ಹೌದಾ ಹೌದಾ, ಬಟ್ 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 ವಾ, ಭಾಳ ಡ್ಯಾಮೇಜ್ ಕೊಟ್ಟಿದ್ದಲ್ಲೂ. ಶರ್ಟ್ ಬರೀ 10 ಬುಲೆಟ್ಸ್ ಅದಾವ್ರಿ ಗೈಸ್. ಎಲ್ಲಿ ಹತ್ತಾತೇನು ನಾ ಗ್ಲೂವೆಲ್? ಏ ಈ ಕಡೆ. ಅಯ್ಯೋ, ಏ ಎಟ್ಟು ಹೊಡಿಲಿಯೋ ನಿನಗೆ? ಅಲ್ಲ, ಇವನು ಎಟ್ಟು ಹೊಡಿತೀಲಿ ಎಟ್ಲಿ ಆದರ್ಶ ಈ ನಮನ್ಯ ಮಚ್ಚಿ ಎಟ್ಟು ಹೊಡಿಲಿ ಮಚ್ಚಿ ನಿನಗೆ? ಹಾಂ ವಾ, thank you bullets ಕೊಟ್ಟು. ಮತ್ತು ಇನ್ನೊಬ್ಬ ಎನಿಮೆ ಅದಾನ ಗೈಸ್ ಇಲ್ಲಿ. ಎಲ್ಲ ಅದಾನ ತಿಳಿಯಾತಿಲ್ಲ, ಮ್ಯಾಲ ಹತ್ತಾನು ಕೆಳಗೆ. ಹೂವ ನನಗಂತೂ ಸಾಕಾತು ಮಾರ್ರೆ. ಈ ಕ್ಲಾಕ್ ಟವರ್ ಒಮ್ಮೊಮ್ಮೆ ಚಲೋ ಆಕೈತಿ, ಒಮ್ಮೊಮ್ಮೆ ಎಲ್ಲ ಕಡೆ ಹತ್ತಾರಿಪ್ಪ. ಹಾಂ ಓಕೆ, ಇಲ್ಲೊಬ್ಬ ಎನಿಮಿ. ಹಾಂ, ಇಲ್ಲಿ ಕೆಳಗಿಳು ಬರ್ರಿ ಗೈಸ್, ಅವ್ನು ಗೊತ್ತಿಲ್ಲ. ಬಟ್ ಈ ಕಡೆನೂ ಎನಿಮಿ, ಆ ಕಡೆನೂ ಎನಿಮಿ, ಇಬ್ರು ಕಡೆ ಎನಿಮಿ ಎನಿಮಿ ಎನಿಮಿ. ಏ ಹುಲಿ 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 ಹುಲಿ, ಏ ಏ ಯೋ ಯೋ ಯೋ, ಸಮಾಧಾನ ಸಮಾಧಾನ. ಏನು ಸೋನಿಯಾ ದಿಮಿತ್ರಿ ಪ್ಲೇಯರ್ಸು ಮಾರ್ಯ ನೀವು. ಬರೀ ಗೈಸ್, ಅಲ್ಲಿ ಮುಂದೆ ಮ್ಯಾಲೆ ತಡಿಯು ಕಕ್ಕಗೊಳ್ರಿ, ತಡೀರ್ಲಿ. ಏ ನಾ ಬರ್ತೇನೆ, ತಡೀರ್ಲಿ ತಡೀರ್ಲಿ. ಎಲ್ಲಿ ಎಲ್ಲಿ ಫೈಟ್ ಮಾಡತ್ತೀರಿ ನೀವು? ಹಾಂ ಅಲ್ಲ, ಮಾಡತ್ತೀರಿ ಎಲ್ಲಿ ಫೈಟ್ ನೀವು? ಈ ಕಡೆ ಏನ ಆ ಕಡೆ ಅಂತೂ ಇಲ್ಲ, ಈ ಕಡೆ ತರ. ಹಾಂ, ಅದ ಅದ ನಾತೇನ. ಇವು ನೋಡ, ಹಾಂ ಇವು ನೋಡ, ತಗೊಳ್ಳಿ. ಅಬ್ಬಾ ಅಬ್ಬಾ ಯಪ್ಪ, ಯಾರ ಮನೆ ಹೆಡ್ ಬಿತ್ತು ಅವಂಗ. 7 ಕಿಲ್ ನಂದು ಇಲ್ಲಿ ನೋಡ್ತಾ ನೋಡ್ತಾ 7 ಕಿಲ್, ಶಬ್ಬಾಷ್. ಬರೀ ಇಲ್ಲೇ. ಅಯ್ಯೋ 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 ಅಯ್ಯೋ, ಮ್ಯಾಲ ಹತ್ಬೇಕು ತಡ್ರಿ, ಹಿಂಗೆ ಆಗುದಿಲ್ಲ, ಮ್ಯಾಲ ಹತ್ಬೇಕು. ಅಲ್ಲ, ಇವನವ್ನು ಇಲ್ಲೇ ತಗೋ. ಏನಂತ ಕಿಲ್ಲ ಒಪ್ಪಿ ಇಲ್ಲೋ 9 ಕಿಲ್. Let's go. ಏಪ್ಪ ಇನ್ನೊಬ್ಬ ಬಂದರು ಮಾರ. ಯಾ ಯಪ್ಪ, ಚಡ್ಡಿ ಹರಿದು 12 ಮಾಡ್ತಿರಲ್ವ ಮಾರ, ತಡೀರ್ಲಿ ಅಪ್ಪ. ಯಪ್ಪ ಎದಿ ಧಸ್ ಅಂತ ಮಾರ ನಂದು. ಈ ಯಾರ್ಲಿ ಬಾಡನ್ಕಿ? ಆ ಲಾ ಲಾ ಇವನವನು ಓಡ ಹೊಂಟೆಲ್ ನೀ. OP ನಾಕ್ head shot OP, let's go OP, let's go guys. ಇಲ್ಲಿ ನಮ್ದು 10 ಕಿಲ್. ಹಾಂ, ಕ್ಲಾಕ್ ಟವರ್ನಾಗ 10 ಕಿಲ್ ಆಗೈತಂದ್ರೆ ಯಪ್ಪ ಯಪ್ಪ ಯಪ್ಪ, ಹೀರೋಯಿಕ್ನಾಗ ಏನು ಹಾಳಾತನು ನಾ ಲಾಬಿ? ಏನು ಲಾಬಿ ರೀ ಗೈಸ್ ಇದು? ಇದ್ರಕ್ಕಿಂತ ಡೈಮಂಡ್ 1 2 3ನ ಲಾಬಿ ಚಲೋ ಇತ್ತಲ್ರಿಪ್ಪ. 10 ಕಿಲ್ ಆಗ ಕೊಡ್ತಿದ್ದಿಲ್ರಿ, ಹುಚ್ಚರ ಹೊಡೋದ್ರಗತೆ ಹೊಡ್ಯಾತಿದ್ರಿಪ್ಪ. ಬರ್ರಿ ಗೈಸ್, ಮತ್ತೆ ಎನಿಮೆ ಎಲ್ಲದಾರ ನೋಡ್ಕೊಂಬರುನು. ಸೊ ಫೈನಲಿ ಇಲ್ಲೇ ಹಿಟ್ ಲಿಸ್ಟ್ ಮಾಡ್ಕೊಂಡಿರಿ ಗೈಸ್. ಮುಂದೆ ತೋರ್ಸತೈತಿ ಏನಾಕೈತನು. ಬಟ್ ಇಲ್ಲೇ ನೀವು ಓಪಿ ಓಹೋ ಯಾ ನಮ್ಮನೆ ಹೆಡ್ ಈ ಕಡೆ ಒಬ್ಬ ಎನಿಮೆ ಅದಂತಡ್ರಿ. ಅವ್ನು ಅವ್ರ ಟೀಮೇಟ್ ಅದಂತಡ್ರಿ ಗೈಸ್. ಟೀಮೇಟ್ ಅದಾನ, ಬರ್ರಿ ಬರ್ರಿ ಬರ್ರಿ, ವೇಟ್ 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 ಮಾಡ್ರಿ ಗೈಸ್. ಅವ್ನ ಟೀಮೇಟ್ ಅದಾನ. ಅವ್ ಗೌ ನನ್ನ ಹಿಟ್ ಲಿಸ್ಟ್ ಅವ್ನು ಸತ್ತ. ಅವ್ ವಾ ಅವನ ಅಯ್ಯೋ ಈಗ್ರ ಮಾಡ್ಕೊಂಡಿದ್ದೆಲ್ಲೋ ಬರ ಹಿಟ್ ಲಿಸ್ಟ್ ಅಷ್ಟು ಲಗು ಸತ್ಯ ಅಪ್ಪ. ಇಲ್ಲೊಬ್ಬ ಎನಿಮೆ ಬಂದಾರಿ ಗೈಸ್. ಹಾಂ, ನಾನು ನೋಡಿದೆ ನೋಡಿದೆ, ಬಟ್ ಅವ ಇಲ್ಲೆಲ್ಲೂ ಕಾಣತಿಲ್ಲ. ಹಾಂ ಮಚ್ಚಿ ಅಲ್ಲೊಬ್ಬ ಇದಾನ ಮಚ್ಚಿ. ಹಾಂ ಮಚ್ಚಿ ಅವಂತೂ ಹೊರಗೆ ಮಗ ತಗಾತಿಲ್ರಿ, ನನಗಂತೂ ಆಗುದಿಲ್ಲಪ್ಪ. ಅಯ್ಯೋ ಬಂದ ಬಿಟ್ಟ ಅಲ್ರಿ ಪಾ. ಹೇಳ್ಕೊರಿ ಟಾನಿ ಏನು ಹೆಡ್ ಶಾಟ್ ತಿಂದು ತಾನಿ. ಇದೇನ್ರಿ ಗೈಸ್ ಇದು ಸ್ಕೋಪ್ ಚಲೋ ಐತ್ರಿ ಇದು? ಯಾವ್ದ್ರಿ ಸ್ಕೋಪ್ ಇದು? ಹಾಂ, ಅವನವ್ನು ಯಾ ನಂಬಿತ್ರಿ? 12 ಕಿಲ್ ಆತ್ರಿ. ನಾನು ಇನ್ನೊಬ್ಬ ಎನಿಮೆ ಅದಾನ್ರಿ ಅವ್ರ ಟೀಮಿದ. ಹಾಂ, ನನಗೆ ಮಷ್ಕಿರಿ ಮಾಡತ್ತಾನ್ರಿ ಅವ. ಹುಡುಕಿ ಹುಡುಕಿ ಹೊಡಿಬೇಕ್ರಿ ಅವಂಗೆ. ಎಲ್ಲೋ ಸತ್ ಫುಡ್ ಸ್ಟೆಪ್ಸ್ ಬರತೈತ್ರಿ ನನಗೆ. ಒಟ್ಟು ಅವ್ನು ಎಲ್ಲ ಅದ ಅಂತ ತಿಳಿಯತ್ತಿಲ್ಲ ನನಗೆ. ಈಗ ಇಲ್ಲಿ ಬಂದಿದ್ದ ಇಷ್ಕಿ ಮಕ ಎಲ್ಲ ಹೋದಿಯೋ ಮಾರ್ಯಾನಿ. ಹಾಂ, ರಿವೈವ್ ಮಾಡಕ್ಕೆ ಮ್ಯಾಲ್ಗಿರೋದು ಏನು ಯಪ್ಪ. ಹಾಂ, ಬರ್ರಿ ಗೈಸ್, ಇಲ್ಲಿ ನಮ್ದು 12 ಕಿಲ್ಲ. ಬರ್ರಿ ಗೈಸ್, ಕಂಡ ಕಂಡ ಕಕ, ನೀ ಬರಬೇಕು ಕಕ, ನನಗೆ ಗೊತ್ತಿತ್ತು ನೀ ಬರತೀಯ ಅಂತ. ಹಾಂ ಕಕ, ಏ ಯಪ್ಪ, ಬಾಂಬ್ ಹೊಗ್ಗವ್ನವ್ನು ಎಲ್ಲಿ ಹೊಡ್ಯಾದನು ನಾ ಬಾಂಬ್ ಲಾಂಚರ್. ಏ ಏ ಫೋನ್ ಏನು ಬಿಕನಾಶಿ ಬೈದೊಂದ ಅವ್ಗೆ ಹೊಡಿ ಅಂದ್ರೆ ಏನು ಮಾಡಕತ್ತಿಲ್ಲ. ಏ ತಗೋ, ಇದು ತಗೋ, ಎಲ್ಲ ತಗೋ. ನೀ ನಿನಗೆ ಹಿಂಗೆ ಹೊಡಿತಂತಮ್ಮ, ನನಗೆ ಇಟ್ಟು ಕಾಡ್ಸೀನಿ, ಅರ್ಧ ತಾಸು ಇಲ್ಲೇ ವೇಸ್ಟ್ ಮಾಡ್ಸೀನಿ. ತಗೋ ತಗೋ ಬಾಡ್ಯಾನ್ಕೆ. ಇದು ಒಬ್ಬ ಅದಿ ನನಗೆ ಯಾವ ನಮೂನಿ ಜೀವ ತಿಂದಿಲ್ಲ ಮಾರೇ. ಯಪ್ಪ, ಯಾವ ನಮೂನಿ ಡ್ಯಾಮೇಜ್ ಕೊಟ್ಟಿರೋ ಮಾರೇ. ಚಡ್ಡಿ ಹೇಳೋದು 12 ಆತು ಲೋಪ ನಂದು. ಸರಿಪ್ಪ, ಇಲ್ಲ ಹಾಕೊಂಡು ಇಲ್ಲೇ ಇಲ್ಲ, ಇನ್ನೊಬ್ಬ ಬಂದ್ರೆ ಮತ್ತೆ ಗಡಬಡಿ ಆಕೈತಿ ಇಲ್ಲಿ. ಹಾಂ, ಅದಾನ್ರಿ ಗೈಸ್, ಇಲ್ಲಿ ಇನ್ನೊಬ್ಬ ಪ್ಲೇಯರ್ ಇರ್ಬೇಕು I think so. ಬರ್ರಿ ಗೈಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಪಡವಡಲ್ ಬರ್ರಿ, ನೆಕ್ಸ್ಟ್ ಲೊಕೇಶನ್ ಕಡೆ ಹೋಗೋಣ ಬರ್ರಿ guys. Oh, king of the king ಕಾಕಾ, ನಿನ್ನ ಬ್ರಿಲಿಯಂಟ್ ಮೈಂಡಿಗೆ ಒಂದು ಹ್ಯಾಟ್ಸ್ ಆಫ್ ಕಾಕಾ. ನನ್ಗೆ ಗೊತ್ತಿತ್ರಿ ಇದು ಇಲ್ಲಿ ಇದಾನಂತ, ಆದ್ರೂ ನಾ ಸುಮ್ಮನೆ ನಾಟಕ ಮಾಡಾಕತ್ತಿದ್ದೀರಿ. ಬರ್ರಿ, ಇವಂಗೆ ಎರಡು ಸಲ ಹೊಡೆದೇನ್ರಿ ಗೈಸ್. ಮಿನಿಮಮ್ ಒಂದು 4 ಕಿಲ್ ಇವನ್ನ ಅದಾವ ನೋಡ್ರಿ, ಇವಂದ ಹೆಸರ್ಲೇನ ಅದಾವ ಒಟ್ಟು. ಹಾಂ, ಅಲ್ಲ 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 ಅಲ್ಲ, ಹಾಂ ಆಗಲಿ ಆಗಲಿ ತಗೋ, ನೀ ನಿನಗೆ ಲೈನ್ ಮ್ಯಾನ್ ಹಚ್ಚಿ ಬರ್ತೇನೆ ಕಾಕ, ನೀ ಹೆಂಗ ಸಾಯ್. ಹಾಂ, ಹೋಗವನು ಸತ್ಯ ಬಿಟ್ಟೆ ನೀ, ನಾನು ಲೈನ್ ಮ್ಯಾನ್ ಸುಮ್ಮನೆ ಹಚ್ಚಿದಲ್ಲೋ ಮಾರ್ರೆ. ಬರ್ರಿ ಗೈಸ್, ಇಲ್ಲಿ ನಮ್ದು 14 ಕಿಲ್ ಆಗೈತಿ. ಮತ್ತೆ ಇಲ್ಲಿ ಎನಿಮಿ ಯಾಕಡೆ ಅದಾರ ನೋಡ್ಕೊಂಡ್ ಬರೋಣ ಬರ್ರಿ. ಸೊ ಗೈಸ್, ಫ್ಯಾಕ್ಟ್ರಿಗೆ ಹೋಗಿದ್ದೆ, ಬಟ್ ಇಲ್ಲಿ ಫೈಟ್ ಆತ್ರಿ. ಇಲ್ಲಿ ಎನಿಮಿ ಅದಾನ್ರಿ ಗೈಸ್. ಎಷ್ಟು ಜನ ಅದಾರ ನನಗಂತೂ ಗೊತ್ತಿಲ್ಲ. ನಾ ಅಂತೂ ರಶ್ ಮಾಡತ್ತೀನಿ, ಇಬ್ರು ಇದ್ರೆ ಸಾಯ್ತೀನಿ ಪಕ್ಕ ಹೇಳತ್ತೀನಿ. ಯಪ್ಪ, ಇಬ್ರು ಅದಾರು. ಏ ಏ ಕಕ್ಕ ಕಕ್ಕ ಕಕ್ಕ, ತಡಿ ತಡಿ ತಡಿ. ಓ ಓ ಮೈ ಗಾಡ್, ಏನಿದೆ ಹೆಡ್ ಶಾಟ್. Let's go. ಯಪ್ಪ, ಏನ್ ನನ್ ಕಿಲ್ ತಾರು ಮಾರೆ, 16 ಕಿಲ್. Let's go. ಇದು ಭಾರಿ ಆತ್ ನೋಡ್ರಿ ಗೇಮ್, ಭಾರಿ ಖತರ್ನಾಕ್. ಬರ್ರಿ let's go. ಇನ್ನೂ 10 ಮೆಂಬರ್ಸ್ ಅದಾರ, ಬೂಯಾ ಮಾಡಕ್ ಟ್ರೈ ಮಾಡೋಣ ಬರ್ರಿ ಗೈಸ್. Let's go guys. ಈ ಕಡೆ ಬಂದೇನ್ರಿ, ಬಟ್ ಇಲ್ಲಿ ಲಾಸ್ಟ್ 5 4 ಜನ ಅದಾರ್ರಿ ಗೈಸ್. ಎಲ್ಲ ಅದಾರ ಗೊತ್ತಿಲ್ಲ. ಇಲ್ಲೇ ಉಯ್ಯಾ ಹೌದುಲ್ಯಾ. ಏ ಸಾಯ್ಲಿ ಸಾಯ್ಲಿ ನಿಮ್ಮವನು. ಹಬ್ಬ ಹೋದ ಬರ್ರಿ. ಇಲ್ಲಿ ಸ್ನೈಪರ್ ಆಡತಾನ ಬಾಡ್ಯಾನ್ಕ ನನಗೆ ಸ್ನೈಪರ್ಲೆ ಹೊಡಿತೇನ್ಲೇ. ಹಾ, ಓ ಯಪ್ಪ, ಬಂದ್ರು ಮಾರ್ಯ ಅವ್ರ ಟೀಮೇಟ್ಸ್. ಏ ನಿಮ್ಮ ಅಜ್ಜಿ ಪಿಂಡ, ಏ ರಿಕಾಯಿಲ್ ನಿಮ್ಮ ಅವ್ನ ಪಿಂಡ, ನಿಮ್ಮ ಅಜ್ಜಿ ತಗಡ. ಹಾ, ರಿಕಾಯಿಲ್ ಎಟ್ ರಿಕಾಯಿಲ್ ಅದ. ಹಾ, ಸಾಯ್ಲಿ ಏ ಸಾಯ್ಲಿ, ಏ ಏನ್ ತಿಂದು ಬಂದಿಲ್ಲಿ ಅಂತದ. ಹಾ, ಸಾಯಕ ವಲ್ಲಂತೇಲಿ ಪಾ ಅವ್ವ ನಂದು ರಿವೈವ್ ಆದರು ಮಾರಾಯ. ಶೆಟ್ ಗಾಯ್ಸ್, ತಪ್ಪಾತು ತಪ್ಪಾತು ಅಣ್ಣ. ಇಲ್ಲಿ ಸಾಯ್ತೇನ್ರಿ ಗೈಸ್, ಸಾಯ್ತೆ, ಸತ್ತೆ ಸತ್ತೆ ಗೈಸ್, ಸತ್ತೆ ಸತ್ತೆ. ಇಷ್ಟಿ ಮಾಕಾಲ್ ರಿವೈವ್ ಮಾಡಿ ಭಾಳ ದೊಡ್ಡ ತಪ್ಪಾತ್ರಿ ಗೈಸ್ ಇಲ್ಲಿ. ಬರ್ರಿ ಗೈಸ್, ಹೀರೋಯಿಕ್ ಲಾಬ್ಯಾಗಂತೂ ಚಡ್ಡಿ ಹರಿದು ಹೋತ್ರಿ. ಹಾಂ, ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊಂಡೆ. ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಸಿಗು ನಿಮ್ಮ ನೆಕ್ಸ್ಟ್ ವಿಡಿಯೋ ತನಕ. ಅಲ್ಲಿ ತನಕ ಟಾಟಾ ಬೈ, ಟೇಕ್ thanks. Jai Karnataka.